ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ, ಜೈ ಕಾಂಗ್ರೆಸ್. ಜನಮನಸ ಸಮಾವೇಶ ಹೆಸರುಘಟ್ಟ. ಯಲಹಂಕ ವಿಧಾನಸಭಾ ಕ್ಷೇತ್ರ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ಅದ್ದೇರವರ ಅಧ್ಯಕ್ಷತೆಯಲ್ಲಿ ಜನಮನಸ ಸಮಾವೇಶವನ್ನು ಬಹಳ ಅದ್ದೂರಿಯಾಗಿ ನಡೆಸಲಾಗಿತ್ತು. ಈ ಕಾರ್ಯಕ್ರಮವನ್ನು ನಾಡಗೀತೆಯೊಂದಿಗೆ ಮತ್ತು ನಗರಿ ಬಾರಿಸುವ ಮೂಲಕ ರಾಜ್ಯಸಭಾ ಸದಸ್ಯರಾದ ಜೆಸಿ ಚಂದ್ರಶೇಖರ್ ಅವರು ಉದ್ಘಾಟಿಸಿದ್ದರು ಮತ್ತು ಬೇರೆ ಪಕ್ಷದವರು ಕೆಲವು ಕಾರ್ಯಕರ್ತರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಅದ್ದೆ ಮಂಜುನಾಥ್ ಅವರು ಮಾತನಾಡಿ, ದೇಶವನ್ನು ಒಗ್ಗೂಡಿಸುವಲ್ಲಿ ಕಾಂಗ್ರೆಸ್ ಪಕ್ಷದ ಪಾತ್ರವೂ ಬಹುಮುಖ್ಯ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಹುದ್ದೆ ಇರಲಿ ಇಲ್ಲದಿರಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತೇವೆ ಎಂದರು. ಕಾಂಗ್ರೆಸ್ ಮುಖಂಡರಾದ ಬಿ ಕೇಶವರಾಜಣ್ಣ, ಡಾಕ್ಟರ್ ಅದ್ದೆ ಮಂಜುನಾಥ್ ಮತ್ತು ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ವಜೀದ್, ಕೆಪಿಸಿಸಿ ಸದಸ್ಯರಾದ ಸೋಲೆದೇವನಹಳ್ಳಿ ವೆಂಕಟೇಶ್ ಮೂರ್ತಿ, ಗ್ಯಾರಂಟಿಗಳ ಅನುಷ್ಠಾನ ಅಧ್ಯಕ್ಷೆ ಪ್ರೇಮಲತಾ, ಲಕ್ಷ್ಮಣ್ ಮೂರ್ತಿ ಮತ್ತು ಕೇಶವಮೂರ್ತಿ ಹಾಗೂ ವೀಣಾ ರಮೇಶ್ ಇನ್ನು ಮುಂತಾದ ಕಾಂಗ್ರೆಸ್ ಮುಖಂಡರುಗಳು ಉಪಸ್ಥಿತರಿದ್ದರು.
ಇದ್ದಾರೆ. ಯಲಹಂಕ ತಾಲೂಕಿನ ಎಲ್ಲ ಲೀಡರ್ಗಳನ್ನು ನಾವು ಇವತ್ತು ಇಲ್ಲಿ ಕರೆದಿದ್ದೀವಿ. ನಾನು ಒಂದು ಎರಡು ನಿಮಿಷ ಪ್ರಾಸ್ತಾವಿಕ, ಎರಡು ಮೂರು ನಿಮಿಷ ಪ್ರಾಸ್ತಾವಿಕ ನುಡಿಗಳನ್ನ ಮಾತಾಡ್ತೀನಿ ಅಷ್ಟೇ. ನನ್ನ ನನಗೆ ನಾನು ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಕೇಳ್ಕೊಂಡ ಪ್ರಶ್ನೆ ಏನು ಅಂತಂದ್ರೆ, ರಾಜಕೀಯ ಮಾಡಬೇಕು ಸಾಕು, ಪತ್ರಿಕೋದ್ಯಮ ಲೆಕ್ಚರರ್ ಆಗಿದ್ದು ಇದೆಲ್ಲ ಸಾಕು ಅಂತೇಳಿ. ಆಗ ಯಾಕೆ ಕಾಂಗ್ರೆಸ್ ಸೇರ್ಬೇಕು, ಯಾವ ಪಾರ್ಟಿ ಸೇರ್ಬೇಕು ಅಂತ ಯೋಚಿಸಿದಾಗ ಕಾಂಗ್ರೆಸ್ ನನಗೆ ಸೂಕ್ತವಾದ ಪಕ್ಷ ಅಂತ ಅನಿಸ್ತು. ಅಲ್ಲಿ ಏನೋ ರಾಜಕೀಯ ಅವಕಾಶ ಸಿಕ್ಬಿಡ್ತದೆ, ನಾನು ಎಂ ಎಲ್ ಎ ಆಗ್ಬಿಡ್ತೀನಿ, ಎಂ ಪಿ ಆಗ್ಬಿಡ್ತೀನಿ ಅನ್ನೋ ಉದ್ದೇಶಕ್ಕಲ್ಲ. ನನಗೆ ಖಂಡಿತವಾಗ್ಲೂ ಯಾವುದೇ ಜನಪ್ರತಿನಿಧಿ ಸ್ಥಾನ ಸಿಗದೇ ಇದ್ರು ಇನ್ನು ಹದಿನೈದು ವರ್ಷ ಕಾಂಗ್ರೆಸ್ ಕೆಲಸ ಮಾಡ್ತೀನಿ, ಇನ್ನು ಹದಿನೈದು ವರ್ಷ ರಾಜಕಾರಣ ಮಾಡ್ತೀನಿ.
ನಾನು ಇಲ್ಲಿ ಕಾಂಗ್ರೆಸ್ನ ಯಾಕೆ ಆಪ್ಟ್ ಮಾಡ್ಕೊಂಡೆ ಅಂದ್ರೆ, ಈ ದೇಶದ ಚೂರು ಚೂರಾಗಿದ್ದಂತ ರಾಜರು ಮತ್ತು ಪುರೋಹಿತ ಶಾಹಿಯ ನಡುವೆ ಚೂರು ಚೂರಾಗಿದ್ದಂತ ದೇಶವನ್ನ ಐನೂರ ಅರವತ್ತೈದು ಜನ ಆಳ್ತಾ ಇದ್ರು. ಅದನ್ನ ಒಂದ್ ಕಡೆ ತಂದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ದೇಶನ ಒಗ್ಗೂಡಿಸಿದ್ದು, ಮೋದಿ ಹೇಳೋ ಸುಳ್ಳಲ್ಲ, ಈ ದೇಶನ ಒಗ್ಗೂಡಿಸಿದ್ದು ಕಾಂಗ್ರೆಸ್. ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂತ ದೊಡ್ಡ ಸ್ವತಂತ್ರ ಸಂಗ್ರಾಮ ಇತ್ತಲ್ಲ, ಅದು ಈ ದೇಶವನ್ನು ಒಗ್ಗೂಡಿಸಿದ್ದು. ಹಿಂದೆ ದುಡಿಯೋ ಜನರಿಗೆ ಬೆಲೆ ಇರಲಿಲ್ಲ, ರಾಜರ ಕಾಲದಲ್ಲಿ ಮಹಿಳೆಯರಿಗೆ ಬೆಲೆ ಇರಲಿಲ್ಲ, ಕೂಲಿ ಮಾಡುವವರು ಬೆಲೆ ಇರಲಿಲ್ಲ. ಶ್ರಮ ವಿಭಜನೆ ಹೆಸರಲ್ಲಿ ಜನರನ್ನ, ರಕ್ತ ಮಾಂಸ ಉಳ್ಳಂತ ಜನರನ್ನ ಒಡೆದು ಚೂರು ಚೂರು ಮಾಡಿ ಅವರನ್ನ ಬೇರೆ ಬೇರೆ ಜಾತಿಗಳ ಹೆಸರಲ್ಲಿ ಅಮಾನವೀಯವಾದಂತ ಅಸ್ಪೃಶ್ಯತೆಗೆ, ಒಬ್ಬ ರೈತ ಅಂದ್ರೆ ಶೂದ್ರ, ಹಿಂದುಳಿದವನು ಯಾರೂನು, ದಲಿತರು ಯಾರೂನು, ಹಿಂದುಳಿದ ವರ್ಗಗಳು ಯಾರೂನು ಅಕ್ಷರ ಕಲಿಯದಂತ ವಾತಾವರಣ ಇತ್ತು. ಈ ದೇಶದ ಜನರ ಎಗೆ- ಎದೆಗಳಿಗೆ ಅಕ್ಷರವನ್ನು ಬಿತ್ತನೆ ಮಾಡಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಗಡಿಗಳನ್ನು ನಿರ್ಮಾಣ ಮಾಡಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ದೇಶ ಒಗ್ಗೂಡಿಸೋದು ಯಾರು ಸುಳ್ಳು ಹೇಳ್ತಿದ್ದಾರೆ, ದೇಶ ಒಗ್ಗೂಡ್ಸಾಗಿದೆ, ಸಮೃದ್ಧಿ ಮಾಡ್ರಿ ಅಂದ್ರೆ ಪಾಪ ನಾವೆಲ್ಲ ದೇವ್ರ ಭಕ್ತರೆ, ದೇವ್ರ ಹೆಸರು ಹೇಳ್ಕೊಂಡು ಯಾಮಾರಿಸ್ತಾರೆ ಜನನ. ನಾವು ಮಾಡಬೇಕಾಗಿರೋದು ಇಲ್ಲಿ ರೈತರಿಗೆ ಡ್ಯಾಮ್ಗಳು ಕಟ್ಟಿದ ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಸೈನ್ಯ ಕಟ್ಟಿದ ಕಾಂಗ್ರೆಸ್ ಪಕ್ಷ, ಈ ದೇಶದಲ್ಲಿ ಕೈಗಾರಿಕೆ ಹಾಕಿದ ಕಾಂಗ್ರೆಸ್ ಪಕ್ಷ, ಈ ದೇಶದ ಉಳುವ ಕೈಗಳಿಗೆ ಕೋಟ್ಯಾಂತರ ಎಕರೆ ಭೂಮಿಯನ್ನ ಸೂರಿಲ್ಲದವರಿಗೆ ಕೋಟ್ಯಾಂತರ ನಿವೇಶನಗಳನ್ನ ಕೊಟ್ಟಿದ್ದ ಕಾಂಗ್ರೆಸ್ ಪಕ್ಷ ಕಾಯ್ದೆ ತಂದು ಈ ದೇಶದ ದಲಿತರಿಗೆ, ಹಿಂದುಳಿದವರಿಗೆ, ಶೂದ್ರರಿಗೆ ಭೂಮಿಯ ಕನಸು ಕನಸಾಗಿಯೇ ಉಳಿದೋಗಿತ್ತು. ಅದನ್ನು ಸಾಕಾರ ಮಾಡಿದೆ. ಈ ದೇಶಕ್ಕೆ ಮಹಾನ್ ಚಿಂತಕರಾದಂಥ ಅಂಬೇಡ್ಕರ್ ಕೈಯಲ್ಲಿ ಸಂವಿಧಾನವನ್ನ ಬರೆಸಿದಂಥದ್ದು ಕಾಂಗ್ರೆಸ್ ಪಕ್ಷ, ನೆಹರು ಅವರು, ಗಾಂಧಿಯವರು. ಇಂಥ ಒಂದು ದೇಶ, ಇಂಥದ್ದೊಂದು ದೇಶವನ್ನು ಸೃಷ್ಟಿ ಮಾಡಿದಂತ, ಸಮಾನತೆಯನ್ನು ತಂದುಕೊಟ್ಟಂತ ಈ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಸೇರುವಷ್ಟೇ ಸೂಕ್ತ ಅಂತ ಹೇಳಿ ನಾವು ತೀರ್ಮಾನಕ್ಕೆ ಬಂದ್ವಿ. ಇವತ್ತು ಇಲ್ಲಿ ನೂರು ಜನಕ್ಕಿಂತ ಹೆಚ್ಚು ಕಾರ್ಯಾಧ್ಯಕ್ಷರಿಗೆ ಗಮನಕ್ಕೆ ತರ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷವನ್ನು ಸೇರ್ತಿದ್ದಾರೆ. ನಮ್ಮ ಹೆಸರುಘಟ್ಟ ಬ್ಲಾಕ್ ಅಲ್ಲಿ ನೂರು ಜನಕ್ಕೂ ಅಧಿಕ ಜನ ಕಾಂಗ್ರೆಸ್ ಪಕ್ಷ ಸೇರ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅವ್ರಿಗೆಲ್ಲ ನಾವು ಒಂದು ಜೋರು ಚಪ್ಪಾಳೆ ಮೂಲಕ ಸ್ವಾಗತ ಮಾಡೋಣ.
ಇವತ್ತೇನು ಈ ಶಾಸಕರ ಒಂದು ದಬ್ಬಾಳಿಕೆ ಇದೆ. ಇವತ್ತೇನು ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅವ್ರು ಮಾಡಿರುವಂಥ ಭೂ ವ್ಯವಹಾರ ವ್ಯವಹಾರ ಇರ್ಬೋದು, ಸಾಕಷ್ಟು ಅವ್ಯವಹಾರಗಳಿಂದ ಇವತ್ತು ಸಂಪೂರ್ಣ ಕಂಟ್ರೋಲ್ ತಗೊಂಡು ಒಂಥರ ಒಂದು ರೀತಿಯಲ್ಲಿ ರಾಕ್ಷಸನ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಅದನ್ನ ದಮನ ಮಾಡೋ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಲಿಕ್ಕೆ ಮತ್ತೆ ಮುಂಬರುವಂತ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ನಾವು ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು, ಆ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದು ನಿಜವಾಗ್ಲೂ ಕೂಡ ಸಂತೋಷ. ಇದನ್ನ ಕೆ ಪಿ ಸಿ ಸಿ ಇದು ಯಾವತ್ತೂ ಕೂಡ ಇಂಥ ಕಾರ್ಯಕ್ರಮಕ್ಕೆ ಮಾನ್ಯತೆ ಕೊಡುತ್ತೆ. ಮುಂದಿನ ದಿನಗಳಲ್ಲಿ ಯಲಹಂಕ ಕಾನ್ಸ್ಟಿಟ್ಯೂನ್ಸಿನ ಕಾಂಗ್ರೆಸ್ ಪಕ್ಷದ ಶಾಸಕರನ್ನಾಗಿ ನಾವು ಬದಲಾವಣೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾವು ದಿಟ್ಟ ಹೋರಾಟನ ಮಾಡೋದಕ್ಕೆ ಇದು ನಾಂದಿ ಹಾಡಿದೆ.
ಯಲಹಂಕ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಸರ್, ಬಟ್ ಮುಖಂಡರುಗಳು ಬಂದಿಲ್ಲ
ಅದನ್ನು ಕೂಡ ನಾನೀಗ ಸಾರ್ವಜನಿಕ ಭಾಷಣದಲ್ಲಿ ಹೇಳಿದ್ದೀನಿ. ಇವತ್ತು ಯಾರ್ಯಾರು ಬಂದಿಲ್ಲ ಅವ್ರನ್ನೆಲ್ಲ ನಾವು ಒಂದ್ಸರಿ ಕರೆದು ಒಂದು ಒಗ್ಗಟ್ಟು ಮೂಡಿಸುವಂತ ಪ್ರಯತ್ನ ಮಾಡ್ತೀವಿ. ಪಕ್ಷದ ಶಿಸ್ತು ಏನಿದೆ ಅದನ್ನ ಪರಿಪಾಲನೆ ಮಾಡದಿದ್ರೆ ಅದನ್ನ ಮುಂದಿನ ಕ್ರಮ ಏನ್ ತಗೋಬೇಕು ಪಕ್ಷ ಅದನ್ನ ತಗೊಳುತ್ತೆ. ಇವತ್ತು ಏನಾದ್ರೂ ಒಂದು ಅಧಿಕಾರಕ್ಕಾಗ್ಲಿ ಜವಾಬ್ದಾರಿಗಾಗ್ಲಿ ಮಾಡೋಕ್ಕಿಂತ ಮುಂಚೆ ಕಾಂಪಿಟೇಷನ್ ಮಾಡಾದ್ಮೇಲೆ ಅವ್ರ ಜೊತೆ ಅಡ್ಜಸ್ಟ್ ಆಗಬೇಕು. ಇದು ಕಾಂಗ್ರೆಸ್ ಪಕ್ಷದ ಒಂದು ನಿಲುವು. ಆಮೇಲೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಏನಂದ್ರೆ ಎಲ್ಲಾ ಜನಾಂಗಕ್ಕೂ ಕೂಡ ನಾವು ಮಾನ್ಯತೆ ಕೊಡ್ತೀವಿ. ಸೊ ಆ ಕಾರಣಕ್ಕೆ ಹೇಗೆಂತ ಅಂದ್ಬಿಟ್ಟು ಒಂಥರ ಕಾಂಗ್ರೆಸ್ ಪಕ್ಷ ಗಂಗಾ ನದಿ ಇದ್ದಂಗೆ, ಯಾರು ಬೇಕಾದ್ರೂ ಬಂದು ಇಲ್ಲಿ ಸ್ನಾನ ಮಾಡಿ ಪಾಪ ನೀರು ಕಳ್ಕೋಬಹುದು. ಇಲ್ಲಿ ಯಾರು ಬರಬಾರ್ದು ಯಾರು ಬರಬಾರ್ದು ಅಂತ ನಮ್ಗೆ ಬಿಜೆಪಿ ತರ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲಿ ಆ ಜಾತಿಯವ್ರು ಬೇಡ, ಈ ಜಾತಿಯವ್ರು ಬೇಡ, ಅವ್ರು ಡಾಮಿನೇಟ್ ಮಾಡ್ಬೇಕು ಅಂತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಮಾನ್ಯತೆ ಇದೆ. ಅದ್ರ ಜೊತೆಗೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಡಿ ಸಿ ಎಂ ಅವರು ನಮ್ಮ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಬಲಿಷ್ಠವಾದಂಥ ನಾಯಕತ್ವ ನಮ್ಮ ಕರ್ನಾಟಕದಲ್ಲಿ ಇದೆ ಇವತ್ತು. ಇದರಲ್ಲಿ ಕರ್ನಾಟಕದಲ್ಲಿ ಯಾವ ಪಕ್ಷದಲ್ಲೂ ಕೂಡ ಇಂಥ ಒಂದು ಬಲಿಷ್ಠವಾದಂಥ ನಾಯಕತ್ವ ಇಲ್ಲವೇ ಇಲ್ಲ ಇವತ್ತು. ಅಂಥದ್ರಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಚುನಾವಣೆ ಗೆಲ್ಲಿಕ್ಕೋಸ್ಕರ ಇವಾಗಿಂದ ನಾವು ತಯಾರಿ ನಡೆಸ್ತಾ ಇದ್ದೀವಿ. ನಾನು ಕಾರ್ಯಾಧ್ಯಕ್ಷನಾಗಿ ನಾನು ಜವಾಬ್ದಾರಿ ತಗೊಂಡಿದ್ದೀನಿ. ಯಾವ್ಯಾವ್ದು ಕೆಲಸಗಳನ್ನ ನಾವು ಪಕ್ಷ ಸಂಘಟನೆಗೆ ನಾವು ಒತ್ತು ಕೊಟ್ಟು ಎಲ್ಲ ಹಂತದಲ್ಲೂ ಕೂಡ ಪಕ್ಷ ಸಂಘಟನೆ ಮಾಡೋ ದೃಷ್ಟಿನಲ್ಲಿ ನಾವು ಇವಾಗ ಕಾಂಗ್ರೆಸ್ ಪಕ್ಷ ಕಚೇರಿ ಬಿಟ್ಟು ನಾವು ಎಲ್ಲ ಫೀಲ್ಡ್ ಹೋಗುವಂತ ಕೆಲಸನ ನಾವು ಆಲ್ರೆಡಿ ಪ್ರಾರಂಭ
ಸರ್. ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡೋದ್ರ ಬಗ್ಗೆ ಮಾತಾಡಿದ್ವಿ.
ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡುವಂಥವ್ರನ್ನ ನನಗೆ ಪ್ರೂಫ್ ಸಮೇತ ತಂದು ಕೊಟ್ರೆ ಆ ತಂದು ಕೊಟ್ಟ ಅರ್ಧ ಗಂಟೆ ಒಳಗಡೆ ಅವ್ರ ಪಕ್ಷದಿಂದ ಎಕ್ಸ್ಪೆಲ್ ಮಾಡ್ತೀವಿ. ಅದರಲ್ಲಿ ಎರಡು ಮಾತೇನಿಲ್ಲ. ಹೇಗೆ ಅಂತ ಅಂದ್ರೆ ಅವ್ರಿಂದ ಅವ್ರಿಗಿಂತ ಕೆಟ್ಟ ಜನ ಕಾಂಗ್ರೆಸ್ ಪಕ್ಷದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಬೇರೆ ಯಾರೂ ಇಲ್ಲ. ಯಾರು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾರೆ ಫಸ್ಟು ಅವ್ರನ್ನ ತೆಗಿಬೇಕು. ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ಸುಮ್ಮನೆ ಇದ್ರೂ ಪರವಾಗಿಲ್ಲ. ಈ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿ ಕಾಂಗ್ರೆಸ್ ಪಕ್ಷನ ಅಧೋಗತಿಗೆ ತಳ್ಳುವಂತ ಈ ಏನಿದ್ದಾರೆ ಸಣ್ಣ ಪುಟ್ಟ ನಾಯಕರುಗಳು, ಅವ್ರನ್ನ ಇಲ್ಲ ನೀವು ಪಕ್ಷ ಬಿಟ್ಟು ತೊಲಗಿ, ಎಲ್ಲ ಪಕ್ಷಕ್ಕೆ ನಿಷ್ಠೆಯಿಂದಿರಿ. ಎರಡೇ ನಮ್ಮ.
ಹನುಮಂತರಾಯಪ್ಪ ಹುರುಳಿ ಚಿಕ್ಕನಹಳ್ಳಿ, ವಿರೂಪಾಕ್ಷ ಸಿ ಚೆಲ್ಲಹಳ್ಳಿ. ಮುಂದೆ ಮುಂದೆ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರ ಸಮಾಲೋಚನಾ ಸಮಿತಿ ನೇಮಕಾತಿ ಆದೇಶವನ್ನು ಪಡೆಯಲಿಕ್ಕೆ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನನವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಗಲ.